Audio Jungle.
Gangavathi taluk ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟದಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ವೇಳೆ ಕರ್ನಾಟಕ ವಿದ್ಯಾರ್ಥಿ ಸಂಘದ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ದುರ್ಗೇಶ್ ಮತ್ತು ಇತರರು ಮಾತನಾಡಿ, ದಿನಾಂಕ 28ರಂದು ನಗರದ ಜೂನಿಯರ್ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿ ಯುವಜನರ ಸ್ವಾಭಿಮಾನಿ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟರಾದ ಪ್ರಕಾಶ್ ರಾಯರವರು ಹಾಗೂ ಇತರ ಪ್ರಮುಖರು ಆಗಮಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಆಗಮಿಸುವಂತೆ ಕೋರಿದ್ದಾರೆ.
ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರೋದು ಉದ್ದೇಶ ಅಷ್ಟೇ. ಇದೇ ತಿಂಗಳು 28ನೇ ತಾರೀಕು ಭಾನುವಾರ ಗಂಗಾವತಿಯಲ್ಲಿ ವಿದ್ಯಾರ್ಥಿ ಜನರ ಸ್ವಾಭಿಮಾನಿ ಸಮಾವೇಶ ಮಾಡ್ತಾ ಇದ್ದೀವಿ. 2024ರ ಲೋಕಸಭಾ ಚುನಾವಣೆ ಬರ್ತಿದೆ. ಈ ಚುನಾವಣೆಗಳು ಬರೀ ಹಣ, ಹೆಂಡ, ಜಾತಿ, ಧರ್ಮದ ದ್ವೇಷದ ರಾಜಕಾರಣವಾಗಿ ಇವತ್ತು ಚುನಾವಣೆ ನಡೀತಿದೆ. ಸೊ ಇವತ್ತು ವಿದ್ಯಾರ್ಥಿ ಯುವಜನರಿಗೆ ಸರಿಯಾದ ಸಮಾನ ಶಿಕ್ಷಣ ಇಲ್ಲ, ವಿದ್ಯಾರ್ಥಿ ಯುವಜನರಿಗೆ ಸರಿಯಾದ ಉದ್ಯೋಗ ಸಿಗ್ತಾ ಇಲ್ಲ. ಹಾಗಾಗಿ ಬರುವ ಚುನಾವಣೆಯ ಮುಂಚೆ ವಿದ್ಯಾರ್ಥಿ ಯುವಜನರ ಹಕ್ಕೊತ್ತಾಯಗಳನ್ನು, ಈ ಹಕ್ಕೊತ್ತಾಯಗಳನ್ನು ನಮ್ಮ ಅವ್ರು ಮಂಡನೆ ಮಾಡ್ತೀವಿ. ವಿದ್ಯಾರ್ಥಿ ಯುವಜನರು ಒಟ್ಟಿಗೆ ಸೇರಿಸಿ ನಾವು ಇವತ್ತಿಗೆ ಸಮಾವೇಶ ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸರಿಯಾದ ಸಮಾನ ಶಿಕ್ಷಣ ಅನ್ನುವಂಥದ್ದೇ ಇಲ್ಲ. ಓದಿ ಹೊರಗಡೆ ಬರ್ತಾದ್ರೆ ಓದಿ ತಕ್ಕಂತ ಉದ್ಯೋಗ ಇಲ್ಲ. ಉದ್ಯೋಗ ಕೂಡ ಉದ್ಯೋಗ ಸೃಷ್ಟಿ ಮಾಡ್ಬೇಕಾದ್ರೆ ಸರ್ಕಾರದ ಕರ್ತವ್ಯ. ಸಮಾನ ಶಿಕ್ಷಣ ಒಂದು ಇವತ್ತು ಶಿಕ್ಷಣವು ದುಬಾರಿ ಶಿಕ್ಷಣ ಆಗಿದೆ. ದುಡ್ಡು ಇದ್ರಗಂತರ ಶಿಕ್ಷಣ, ದುಡ್ಡು ಇಲ್ಲದ ಶಿಕ್ಷಣ, ತಾರತಮ್ಯ ಶಿಕ್ಷಣ ಇದೆ. ಇವತ್ತೇನಂತ ಹೇಳಿದ್ರೆ ದುಡ್ಡು ಕೊಟ್ಟರೆ ಮಾತ್ರ ಶಿಕ್ಷಣ, ಇವತ್ತು ಶಿಕ್ಷಣ ಇಲ್ಲಾಂದ್ರೆ ಇಲ್ಲ ಇಲ್ಲ ಶಿಕ್ಷಣ. ಆ ರೀತಿಯಲ್ಲಿ ಇವತ್ತು ದೇಶದಲ್ಲಿ ನಡೀತಿದೆ, ಸಮಾಜದಲ್ಲಿ. ಹಾಗಾಗಿ ಈ ಚುನಾವಣೆ ಬರ್ತಿದೆ. ಬರುವ ಚುನಾವಣೆಯಲ್ಲಿ ನಮ್ಮ ವಿದ್ಯಾರ್ಥಿ ಜನ ರಾಜಕಾರಣಿಗಳು ನಮ್ಮ ಗಮನ ಹರಿಸಬೇಕಂದು ಮತ್ತೆ ನಮ್ಮ ಕೂಗು, ನಮ್ಮ ಧ್ವನಿಯನ್ನು ಅವ್ರ ಮುಂದೆ ನಾವು ಮಂಡಿಸ್ತೀವಿ. ಹಾಗಾಗಿ ನಮ್ಮ ಏನು ವಿದ್ಯಾರ್ಥಿ ಯುವಜನರು ರಾಜ್ಯಾದ್ಯಂತ ಮತ್ತು ಈ ಉತ್ತರ ಕರ್ನಾಟಕದ ಭಾಗವಾಗಿ ಸುಮಾರು 14 ಜಿಲ್ಲೆಗಳಲ್ಲಿ ವಿದ್ಯಾರ್ಥಿ ಯುವಜನರು ಗಂಗಾವತಿಯಲ್ಲಿ ಭಾಗಿಯಾಗ್ತಾರೆ. ಈ ಸಮಾವೇಶದಲ್ಲಿ ಪ್ರಕಾಶ್ ರೈ ಖ್ಯಾತ ನಟ, ಚಿಂತಕರು ಮತ್ತು ಜನಪರ ಹೋರಾಟಗಾರರು ಮತ್ತು ದೆಹಲಿಯ ಐತಿಹಾಸಿಕ ಹೋರಾಟ ಯುವ ಮುಖಂಡರಾದ ಅವತಾರ್ ಸಿಂಗ್ ಅವರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ.
ಅವತಾರ, ಅವತಾರ.
ಅವತಾರ್ ಸರ್. ಅವತಾರ್ ಸಿಂಗ್ ಐತಿಹಾಸಿಕ ದೆಹಲಿ ಐತಿಹಾಸಿಕ ಹೋರಾಟದ ಯುವ ಮುಖಂಡರು, ರೈತ ಹೋರಾಟಗಾರರು. ಇವರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ನಾಡಿನ ಚಿಂತಕರು, ಬುದ್ಧಿಜೀವಿಗಳು, ಸಾಹಿತಿಗಳು ಈ ಸಮಾವೇಶಕ್ಕೆ ಭಾಗಿಯಾಗಿ ಸುಮಾರು
ಯಾರು ಬರ್ತಾರೆ?
ಈ ಸಮಾವೇಶ ಪ್ರಕಾಶ್ ಅವರು ಮತ್ತೆ ಅವತಾರ್ ಸಿಂಗ್ ಅವರು ಬರ್ತಾ ಇದ್ದಾರೆ. ಮತ್ತೆ ಇನ್ನು ಉಳಿದ ನಮ್ಮ ಸ್ಥಳೀಯವಾಗಿ ಸಾಹಿತಿಗಳು, ಬರಹಗಾರರು ಈ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ.
ಉಳಿದವರು ಇನ್ನೂ ಡಿಸೈಡ್.
ಯಾರು?
ಅಂದ್ರೆ ನಾವು ಶಿವಸುಂದರ್ ಸರ್ ಆಗಿರ್ಬೋದು ಬೆಂಗಳೂರಿಂದ, ಮತ್ತೆ ಅವರು ಬರ್ತಾರೆ. ಪೀರ್ ಭಾಷ್ ಸರ್ ಅವರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ.
ಸಿಂಧು ಸಿಂಧು.
ಒಟ್ಟಾರೆ ಇದು
ಎಷ್ಟು ಗಂಟೆಗೆ?
ಬೆಳಗ್ಗೆ 10:30ಗೆ ಸಮಾವೇಶ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸೇರ್ತಾರೆ?
ಸುಮಾರು 1,000ಕ್ಕಿಂತ ಹೆಚ್ಚಿಗೆ, 1,000 ಯುವಜನರು, ವಿದ್ಯಾರ್ಥಿ ಯುವಜನರು.
ಸ್ಥಳ ಎಲ್ಲಿದೆ?
ಸ್ಥಳ ಜೂನಿಯರ್ ಕಾಲೇಜ್ ಗ್ರೌಂಡ್, ಬಸ್ ಸ್ಟ್ಯಾಂಡ್ ಪಕ್ಕ, ಗಂಗಾವತಿ.
ಎಷ್ಟೇ ಇರೋದು?
ನೀರು.
ದುರ್ಗೇಶ್ ಅವರು ನಿಮಗೆ ಹೇಳಿದ್ದಾರೆ. ಇನ್ನೇನು 28ನೇ ತಾರೀಕು ಗಂಗಾವತಿಯಲ್ಲಿ ಒಂದು ರಾಜ್ಯ ಮಟ್ಟದ ಸ್ವಾಭಿಮಾನ ಸಮಾವೇಶ ನಾವು ಅನ್ಕೊಂಡಿದ್ದೇವೆ. ಈಗಾಗಲೇ ಇದರ ಉದ್ದೇಶ ತಮ್ಮ ಮುಂದೆ ಹೇಳಲಾಗಿದೆ. ಈಗ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಮುಂದಿಟ್ಕೊಂಡು ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿಯನ್ನು ವಿದ್ಯಾರ್ಥಿ ಜನರಾದಂಥ ನಾವುಗಳು ಬಹಳ ಹತ್ತಿರದಿಂದ ನೋಡ್ತಾ ಇದ್ದೀವಿ. ಶಿಕ್ಷಣವನ್ನು ಪಡೆದಂತಹ ವಿದ್ಯಾರ್ಥಿ ಜನ ಸಮುದಾಯ ಈ ನಾಡಿನ ಪ್ರಗತಿಯ ಬಗ್ಗೆ, ಈ ನಾಡಿನ, ಈ ದೇಶದ ಅಭಿವೃದ್ಧಿಯ ಬಗ್ಗೆ ಚಿಂತೆ ಮಾಡ್ತಾ, ಪರಿಸ್ಥಿತಿಯ ಒಂದು ಅವಲೋಕನವನ್ನು ಮಾಡ್ತಾ ಇವತ್ತು ನಾವು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಪ್ರಸಕ್ತ ಸ್ಥಿತಿಗತಿಯಲ್ಲಿ ಇವತ್ತಿನ ನಮ್ಮ ಚುನಾವಣೆಗಳು ಯಾವ ಒಂದು ಆಧಾರದಲ್ಲಿ ಚುನಾವಣೆಗಳನ್ನು ನಡೆಸ್ತಾ ಇವೆ, ಯಾವ ಒಂದು ವಿಷಯವನ್ನು ಚುನಾವಣೆಯ ಚರ್ಚಾ ವಿಷಯಗಳನ್ನು ಅವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಮಾಧ್ಯಮದವರು ನೀವೆಲ್ಲ ಗಮನ ಹರಿಸ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಶಿಕ್ಷಣ ಮತ್ತು ಉದ್ಯೋಗ, ಈ ಎರಡು ವಿಚಾರಗಳನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿ ಜನರಾದ ನಾವುಗಳು ಸರ್ಕಾರದ ಮುಂದೆ ಮತ್ತು ಇನ್ನೇನು ಜನಪ್ರತಿನಿಧಿ ಆಗಬಯಸ್ತಕ್ಕಂತಹ ರಾಜಕಾರಣಿಗಳು ಯಾರೆಲ್ಲ ಸ್ಪರ್ಧೆಗೆ ನಿಂತಿದ್ದಾರೆ ಅವರಿಗೆ ಕೆಲವು ಹಕ್ಕೊತ್ತಾಯ ಮಂಡನೆಗಳನ್ನು ನಾವು ಮಾಡಲಿಕ್ಕೆ ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ನಮ್ಮ ನೋವುಗಳನ್ನ, ನಮ್ಮ ಆಕ್ರೋಶಗಳನ್ನ, ನಮ್ಮ ಬೇಡಿಕೆಗಳನ್ನ ಜನ ಪ್ರತಿನಿಧಿಗಳ ಮುಂದೆ ಮಂಡಿಸಲಿಕ್ಕೆ ಈ ಒಂದು ಸ್ವಾಭಿಮಾನಿ ಯುವ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ಪ್ರಮುಖವಾಗಿ ರಾಜ್ಯದ ಒಂದು ಶಿಕ್ಷಣ ಪರಿಸ್ಥಿತಿಯನ್ನು ನೀವು ನೋಡುವುದಾದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಇಡೀ ದೇಶದಲ್ಲಿ RTE ಶಿಕ್ಷಣ ಹಕ್ಕು ಕಾಯ್ದೆ ಅಂತಕ್ಕಂಥ ಒಂದು ಕಾಯ್ದೆಯನ್ನು ನಾವು ತೆಗೆದುಕೊಂಡು ಬಂದ್ವಿ. RTE 21ರ ಅಡಿಯಲ್ಲಿ ಶಿಕ್ಷಣ ಅಂತಕ್ಕಂಥದ್ದನ್ನ ರಾಜ್ಯ ನೀತಿ ನಿರ್ದೇಶಕ ತತ್ವದಿಂದ ಅದನ್ನೊಂದು ಮೂಲಭೂತ ಹಕ್ಕನ್ನಾಗಿ, ಒಂದು ಸಾಮಾಜಿಕ ಚಳುವಳಿಯ ಮೂಲಕ ಒಂದು ಹಕ್ಕನ್ನಾಗಿ ಪಡೆದುಕೊಂಡೆವು. ಆದರೆ 2009ರ ನಂತರ ಇವತ್ತಿನವರೆಗೂ ನಾವು ಅದರ ಅವಲೋಕ ಮಾಡಿದಾಗ ಯಾವ ಒಂದು ಆಶೆ ಇಟ್ಕೊಂಡು ಶಿಕ್ಷಣ ಹಕ್ಕು ಕಾಯ್ದೆಯನ್ನು ನಾವು ಪಡೆದುಕೊಂಡೆವು, ಆ ಆಶೆ ಇದುವರೆಗೂ ಕೂಡ ಪೂರ್ಣವಾಗಿಲ್ಲ. ಇದಕ್ಕೆ ಅನೇಕ ರೀತಿಯ ರಾಜಕೀಯ ಕಾರಣಗಳಿರಬಹುದು, ಅನೇಕ ರೀತಿಯ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯ ಕಾರಣಗಳಿರಬಹುದು. ಆದರೆ ಚುನಾವಣೆಗಳು ನಡೆಯಬೇಕಾಗಿರ್ತಕ್ಕಂಥದ್ದು ಪ್ರಗತಿಯ ಆಧಾರದಲ್ಲಿ, ಚುನಾವಣೆಗಳು ನಡೆಯಬೇಕಾಗಿರ್ತಕ್ಕಂಥದ್ದು ಶಿಕ್ಷಣವನ್ನು ಮುಂದಿಟ್ಕೊಂಡು, ಅದರಲ್ಲೂ ಭಾರತದಂತಹ ಒಂದು ಅತಿ ಹೆಚ್ಚು ಯುವ ಸಮುದಾಯವನ್ನು ಹೊಂದಿದಂತಹ ದೇಶ ಭಾರತ. ಇವತ್ತು ಆ ಯುವ ಸಮುದಾಯವನ್ನು ನಮ್ಮ ರಾಜಕೀಯ ಪ್ರತಿನಿಧಿಗಳು ಭಾವನಾತ್ಮಕವಾಗಿ ಅವರನ್ನು ಸೆಳೆಯುವ ಮೂಲಕ ಧರ್ಮ, ಜಾತಿ ಇವುಗಳನ್ನು ಮುಂದೆ ತರತಕ್ಕಂಥ ಮೂಲಕ ಜನರ ಭಾವನೆಗಳನ್ನು ಕೆರಳಿಸಿ ಪ್ರಜಾಪ್ರಭುತ್ವದ ಅತ್ಯದ್ಭುತವಾದಂತಹ ಒಂದು ಮೌಲ್ಯವಾದಂತಹ ಮತದಾನವನ್ನು ಇವತ್ತು ಅವರು ಬೇರೆ ರೀತಿಯಾಗಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ವಿದ್ಯಾರ್ಥಿ ಯುವಜನ ಸಮುದಾಯ ನಾವು ಎಚ್ಚರಗೊಂಡಿದ್ದೇವೆ, ನಾವು ಶಿಕ್ಷಣ ಪಡೆದುಕೊಂಡಿದ್ದೇವೆ, ನಮ್ಗೆ ಉದ್ಯೋಗ ಬೇಕು, ನಮ್ಮ ಕಲಿಕೆಗೆ ತಕ್ಕಂತ ಒಂದು ಘನತೆಯಿಂದ ಬದುಕಲಿಕ್ಕೆ ಸಂವಿಧಾನದಲ್ಲಿ ನಮಗೆ ಘನತೆಯ ಬದುಕನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಆಳ್ತಕ್ಕಂಥ ಜನಪ್ರತಿನಿಧಿಗಳು ಇವತ್ತು ಅದನ್ನು ಸಾಕಾರಗೊಳಿಸಲು ವಿಫಲ ಆಗ್ತಾ ಇದ್ದಾರೆ. ಅವುಗಳನ್ನು ಪ್ರಧಾನವಾಗಿ ಮುಂದಿಟ್ಕೊಂಡು ನಾವು ಇವತ್ತು ಈ ಒಂದು ಸಮಾವೇಶ ಮಾಡ್ತಾ ಇದ್ವಿ. ಸರಿಸುಮಾರು 45 ವರ್ಷಗಳಲ್ಲಿ ಅತಿ ಹೆಚ್ಚು ಭಾರತದ ಇತಿಹಾಸದಲ್ಲಿ ನಿರುದ್ಯೋಗದ ಸಮಸ್ಯೆ ಏರಿಕೆ ಆಗಿದೆ ಅಂತ ಹೇಳಿ ಭಾರತ ಒಂದರಲ್ಲಿ ನಿಮಗೆ ನೋಡುವುದಾದರೆ ಸರಿಸುಮಾರು 3 ಜನ ನಿರುದ್ಯೋಗಿಗಳ ಪೈಕಿ 2 ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿರುದ್ಯೋಗದ ಭೀಕರತೆ ಎಷ್ಟೊಂದಿದೆ ಅಂತಕ್ಕಂಥದ್ದನ್ನ ನಮ್ಮ ಮುಂದೆ ಅದು ತೆರೆದಿಡ್ತಾ ಇದೆ. ಇದಷ್ಟೇ ಅಲ್ಲ, ಅನೇಕ ರೀತಿಯ ಸರ್ಕಾರಗಳು ಇವತ್ತು ನೇಮಕಾತಿಗೆ ಅವರು ಕರೀತಾರೆ. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಸರಿಸುಮಾರು 600 ಪೋಸ್ಟ್ಗಳಿಗೆ ಅವರು ಏನು ನೇಮಕಾತಿಗೆ ಕರೆದಾಗ ಸುಮಾರು 60ಕ್ಕಿಂತಲೂ ಅಧಿಕ ಸಾವಿರ ವಿದ್ಯಾರ್ಥಿಗಳು, ಯುವ ಜನರು ಇವತ್ತು ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ದಾರೆ. ಅಂದ್ರೆ ಅದರ ಭೀಕರತೆ ಎಷ್ಟೊಂದಿದೆ ಅಂದ್ರೆ ಶಿಕ್ಷಣ ಕಲಿತರು ಕೂಡ ಇವತ್ತು ನಿರುದ್ಯೋಗದಲ್ಲಿದ್ದಾರೆ ಅಂತಂದ್ರೆ ದೇಶವನ್ನು ನಮ್ಮನ್ನ ಆಳ್ತಕ್ಕಂಥ ಜನಪ್ರತಿನಿಧಿಗಳು ಯಾವ ಒಂದು ಹಾದಿಯಲ್ಲಿ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಬಹಳ ಪ್ರಮುಖವಾಗಿ ನೋಡ್ಬೇಕಾಗ್ತದೆ. ಶಿಕ್ಷಣವನ್ನು ಖಾಸಗೀಕರಣ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಅಷ್ಟೇ ಅಲ್ಲ, ಅದನ್ನು ಸಂಪೂರ್ಣವಾಗಿ ವ್ಯಾಪಾರಕ್ಕೆ, ಹಣವುಳ್ಳವರಿಗೆ ಒಂದು ರೀತಿಯ ಶಿಕ್ಷಣ, ಬಡವರಿಗೆ ಒಂದು ರೀತಿಯ ಶಿಕ್ಷಣ ಇವತ್ತು ಆಗ್ತಾ ಇದೆ. ಯಾವ RT ಕಾನೂನಿನ ಅಡಿಯಲ್ಲಿ ಸಮಾನ ಶಿಕ್ಷಣ ಸಿಗ್ಬೇಕಂತ ಹೇಳಿ ಖಾಸಗಿ ಶಾಲೆಗಳಲ್ಲಿ 25% ಮೀಸಲಾತಿಯನ್ನು ಕೊಟ್ಟಿದ್ರು. ಇವತ್ತು ಆ ಒಂದು ಮೀಸಲಾತಿಯನ್ನು ವಾಪಸ್ ತೆಗೆದುಕೊಳ್ತಕ್ಕಂಥ ಒಂದು ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಶಿಕ್ಷಣ ಅಂತಕ್ಕಂಥದ್ದು ಮೂಲಭೂತ ಹಕ್ಕು, ಅದನ್ನು ಎಲ್ಲರಿಗೂ ಕೂಡ ಸಮಾನವಾಗಿ ಕೊಡಬೇಕು. ಅದು ಸಂವಿಧಾನದ ಆಶಯವೂ ಕೂಡ ಹೌದು. ಮತ್ತು ಎಲ್ಲರೂ ಕೂಡ ಶಿಕ್ಷಣ ಕಲಿತಂತಕ್ಕವರು ಘನತೆಯಿಂದ ಬದುಕಬೇಕು. ಮತ್ತು ಸಂವಿಧಾನದ ಆಶಯಗಳನ್ನು ಯಾರೆಲ್ಲ ಉಳಿಸ್ತಾರೆ, ನಮ್ಮ ಹಿರಿಯರು ಕೊಟ್ಟಂತಹ ಒಂದು ಸ್ವಾತಂತ್ರ್ಯದ ಒಂದು ಆಶಯ ಏನಾಗಿತ್ತು ಅದನ್ನು ಯಾರು ಉಳಿಸ್ಕೊಳ್ತಾರೆ ಅವರಿಗೆ ನಾವು ಯುವಜನರು ಮತವನ್ನು ನೀಡ್ತೇವೆ ಹೊರತು ಜಾತಿ, ಧರ್ಮ, ಹೆಂಡ, ಹಣದ ರಾಜಕೀಯಕ್ಕೆ ಈ ಬಾರಿ ನಾವು ಯುವಜನರು ಮತವನ್ನು ನೀಡೋದಿಲ್ಲ ಅಂತಕ್ಕಂಥ ಒಂದು ಘೋಷಣೆಯನ್ನು ಈ ಒಂದು ಸಮಾವೇಶದ ಮೂಲಕ ನಾವು ಮಾಡಲಿಕ್ಕೆ ಈ ಒಂದು ಸಮಾವೇಶ ನಾವು.